ಹಲೋ, ನಮಸ್ತೆ ಗಾಯ್ಸ್, ಎಲ್ಲರಿಗೂ ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ದೀರಿ ಅಂತ ನಾನು ಎನಿಸ್ತೀನಿ. ನಿಮಗೆಲ್ಲರಿಗೆ ಗೊತ್ತಿರೋ ಹಾಗೆ ಈಗ ಬಿಗ್ ಬಾಸ್ ಸೀಸನ್ ಇಲೆವೆನ್ ಪ್ರೋಮೋದಲ್ಲಿ ನಾನೀಗ ಏನು ಲಿಸ್ಟ್ ಹಾಕ್ತಿದ್ದೀನಿ, ಇಷ್ಟು ಜನರನ್ನು ನೀವು ಕಾಣ್ಬೋದು. ಬಟ್ ಎಲ್ಲರ ಫೇಸ್ ಮಾತ್ರ ಬ್ಲರ್ ಉಂಟಾಯ್ತಾ, ನೀವು ನೋಡ್ಬೋದು. ಕಲರ್ಸ್ ಕನ್ನಡ ಪ್ರೋಮೋ ಅಂದರೆ ಕಲರ್ಸ್ ಕನ್ನಡದಲ್ಲಿ ಈಗ ಸೀರಿಯಲ್ ಏನು ನಡೀತಿರ್ತದೆ ನೋಡಿ, ಅದರಲ್ಲೇ ಮಿಡಲಲ್ಲಿ ಅಡ್ವರ್ಟೈಸ್ಮೆಂಟಲ್ಲಿ ಇದು ಹಾಕಿದ್ದಾರೆ. ಸೊ ಇದರಲ್ಲಿ ನೀವು ನೋಡ್ಬೋದು ಫೇಸಸ್ ಎಲ್ಲ ಫುಲ್ ಬ್ಲರ್ ಉಂಟು, ಆದರೆ ಕೆಲವರದೆಲ್ಲ ಫೇಸ್ ನಮಗೆ ಗುರ್ತ ಹಿಡಿಬೋದು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಯಾರೆಲ್ಲ ಬರಬಹುದು ಅಂತ ಹೇಳಿದರೆ ಭಾವನಾ, ಮಿನನ್, ಹರಿಪ್ರಿಯಾ, ಕಿರಣ್ ರಾಜ್, ಗೌತಮಿ, ಈ ಮೂರು ಈ ಇಷ್ಟರಲ್ಲಿ ಒಂದು ನಾಲ್ಕು ಜನ ಐದು ಜನರ ಹೆಸರು ಗೊತ್ತಾಗ್ತದೆ, ಬಾಕಿ ಎಲ್ಲರದೆಲ್ಲ ಗೊತ್ತಾಗ್ತಿಲ್ಲ ಅಂತ ಹೇಳ್ಬೋದು. ಕಿರಣ್ ರಾಜ್ ಅವರು ಬರ್ತಾರೆ ಅಂತ ಹೇಳುವಾಗ oh my god, I am so excited guys. ಯಾಕಂದರೆ ಕಿರಣ್ ರಾಜ್ ನನ್ನ ಫೇವ್ರೇಟ್ ಫೇವ್ರೇಟ್ ಫೇವ್ರೇಟ್. ಅಂದರೆ ಅವರದ್ದು ಏನೆಲ್ಲ ಒಂದು ರೀಲ್ಸಲ್ಲೆಲ್ಲ ನೋಡ್ತೀನಿ, ಅವರದ್ದು ಕೆಲವು ಕೋಟ್ಸ್ ಇರ್ತದೆ, ಒಂದೊಂದು ಡೈಲಾಗ್ ಹೊಡಿತಾರೆ, ತುಂಬಾ ಖುಷಿ ಆಗ್ತದೆ. ಬಟ್ ನಾನು ಅವರನ್ನು ಫಾಲೋ ಮಾಡ್ತಾಯಿಲ್ಲ, ಜಸ್ಟ್ ಅವರ ಕೋಟ್ಸ್ ನೋಡ್ತೀನಿ. ನಾನು ಅವರ ನಾರ್ಮಲ್ ಫ್ಯಾನ್, ಅಂದರೆ ಅವರ ಒಂದು ಡೈಲಾಗ್ ಏನು ಹೊಡಿತಾರೆ ನೋಡಿ, ಹಾಗೆ ತುಂಬಾ ಖುಷಿ ಆಗ್ತುಂಟು. ಅವರು ಬಂದರೆ ಹೇಗಿರ್ತಾರೆ ಅಂತ ನನಗಂತೂ ನೋಡಲೇಬೇಕು ಕಿರಣ್ ರಾಜ್ ಮತ್ತು ಮೀನನ್, ಇದೆಲ್ಲ ಹೆಸರು ಅದಕ್ಕಿಂತ ಮುಂಚೆ ಇರಲಿಲ್ಲ, ಅಂದರೆ ಇವರೆಲ್ಲ ಬರ್ತಾರಾ ಅಂತ. ಬಟ್ ಈಗ ಈ ಒಂದು ಏನು ನೀವು ಸ್ಕ್ರೀನಲ್ಲಿ ನಿಮಗೆ ಕಾಣ್ತಿರ್ಬೋದು ನೋಡಿ, ಇವರಂತೂ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಸೊ ಕೆಲವರದ್ದು ಅದರಲ್ಲಿ ಒಂದು ಐದು ಜನರ ಫೇಸ್ ರಿವೀಲ್ ಆಗಿದೆ, ಅಂದರೆ ಇವರೇ ಇವರೇ ಅವರು, ಅವರೇ ಇವರು ಅಂತ ಫೇಸ್ ರಿವೀಲ್ ಆಗಿದೆ ಅಂತ ಹೇಳ್ಬೋದು. ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಗೈಸ್ ನೋಡೋಕೆ. ಸೊ ಕೆಲವೆರದೆಲ್ಲ ಒಂದೊಂದು ಡೈಲಾಗ್ ಹೊಡಿದ್ದಾರೆ. ಇನ್ನೊಂದು, ಈ ಬಾರಿ ಬಿಗ್ ಬಾಸ್ ಸ್ಪರ್ಧಿಯಾಗಿ ಕಿರಣ್ ರಾಜ್ ಬರಲಿದ್ದಾರೆ ಎಂಬ ಸುದ್ದಿ, ನಿಮ್ಮ ಸಪೋರ್ಟ್ ಇರುತ್ತಾ? ಎಸ್, ಕಿರಣ್ ರಾಜ್ ಅಂದರೆ ಅಲ್ಲಿ ಎಲ್ಲ ಫುಲ್ ರೀಲ್ಸಲ್ಲೆಲ್ಲ ಡೈಲಾಗೇ ಹೊಡಿತಿರ್ತಾರೆ. ರೀಸೆಂಟ್ಲಿ ಅವರದು ಆಕ್ಸಿಡೆಂಟ್ ಆಗಿತ್ತು, ಈಗ ಅವರು ರಿಕವರ್ ಆಗಿ ಈಗ ಓಕೆ ಒಳ್ಳೆ ಇದ್ದಾರೆ. ಬಟ್ ಇವರು ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬಂದರೆ ಹೇಗಿರ್ತದೆ ಅಂದರೆ ಎಲ್ಲರದ್ದು ಈಗ ಥಾಟ್ ಏನಂದರೆ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಗರ್ಲ್ಸ್ ವಿನ್ ಆಗಬೇಕು, ಗರ್ಲ್ ವಿನ್ ಆಗಬೇಕು. ನೋ, ನಾನೇನು ಹೇಳ್ತೀನಿ ಅಂದರೆ ಯಾರು ಬೆಸ್ಟ್ ಇದ್ದಾರೆ, ಯಾರು the best ಇದ್ದಾರೆ ಅವರೇ ವಿನ್ ಆಗಲಿ ಅಂತ. ಈಗ ಫಾರ್ ಎಕ್ಸಾಂಪಲ್ ಗರ್ಲ್ಸ್ ವಿನ್ ಆಗಬೇಕು, ಗರ್ಲ್ಸ್ ವಿನ್ ಆಗ್ ವಿನ್ ಆಗಬೇಕು ಅಂತ ಹೇಳಿದವರಿಗೆ ನಾನು ಹೇಳ್ತೀನಿ, ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಹದಿನೆಂಟು ಕಂಟೆಸ್ಟೆಂಟ್ ಗರ್ಲನ್ನೇ ತನ್ನಿ, ನೋ ಪ್ರಾಬ್ಲಮ್. ಹಾಗೆ ಹೇಳ್ಬಾರ್ದು ಅಂದರೆ ಅವರು ಬಾಯ್ಸ್ನವರು ಕೂಡ ಬರೋದು ಯಾಕೆ ಕಂಟೆಸ್ಟೆಂಟ್ ವಿನ್ ಆಗಲಿಕ್ಕೆ. ನನ್ನ ಸಪೋರ್ಟ್ ಗರ್ಲ್ ಅಂದರೆ ಗರ್ಲ್ಸ್ ವಿನ್ ಆಗಬೇಕು ಅಂತ ಆಸೆ ಇದೆ, ಬಟ್ ಕರೆಕ್ಟಾಗಿ ಒಳ್ಳೆಯವರಾಗಿದ್ದರೆ ಮಾತ್ರ ವಿನ್ ಆಗಲಿ, ಇಲ್ಲಾಂದರೆ ಬಾಯ್ಸ್ ವಿನ್ ಆಗಿದ್ರು ಕೂಡ ನೋ ಪ್ರಾಬ್ಲಮ್. ಯಾಕಂದರೆ ಇದರಲ್ಲಿ ವ್ಯಕ್ತಿತ್ವ ಗೆಲ್ಲಬೇಕು. ಓಕೆ, ಸೊ ತುಂಬಾ ಒಂದು ಕಲರ್ಫುಲ್ ಆಗಿದೆ ಅಂತ ಹೇಳ್ಬೋದು ಇದೊಂದು. ಯಾಕಂದರೆ ನನಗಂತೂ ತುಂಬಾ ಖುಷಿ ಆಯಿತು ಈ ಒಂದು ಸ್ಕ್ರೀನಲ್ಲಿ ನೋಡಿದ ನಂತರ. ಈಗಂತೂ ಖಾಲಿ ಒಂದು ದಿನ ಇದೆ, ಒಂದು ದಿನ ಆದಮೇಲೆ ಬಿಗ್ ಬಾಸ್ ಸೀಸನ್ ಇಲೆವೆನಲ್ಲಿ ಯಾರು ಬರ್ತಾರೆ ಅಂತ ನಮಗೆ ಬಿಗ್ ಬಾಸ್ ಸಿನಿಮಾ ಅಂದರೆ O T T O T T ಅಂದರೆ ಜಿಯೋ ಸಿನಿಮಾದಲ್ಲಿ ಅವರದೆಲ್ಲ ಹೆಸರು ಬರ್ತದೆ. ನಾವು ಅವರಿಗೆ ಓಟ್ ಹಾಕ್ಲಿಕ್ಕಿರ್ತದೆ. ನಾವು ಓಟ್ ಹಾಕಿದ್ದವರನ್ನೇ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಕಂಟೆಸ್ಟೆಂಟ್ ಆಗಿ ಅವರನ್ನು ಒಳಗೆ ಬಿಡ್ತಾರೆ ಅಂತ ಹೇಳ್ಬೋದು. ನಂಗಂತೂ ತುಂಬಾ ಖುಷಿ ಆಗ್ತಿದೆ ಗೈಸ್, ಯಾಕಂದರೆ ಫಾರ್ the first time ಇಂಥದ್ದೆಲ್ಲ ಟೈಪ್ ಇದೆಲ್ಲ ಮಾಡಿದ್ವಿ. ಯಾಕಂದರೆ ಬ್ಲರ್ ಆಗುವಾಗ ನಮಗೆ ಗೊತ್ತಾಗೋದಿಲ್ಲ, ಕೆಲವರದೆಲ್ಲ ಫೇಸ್ ಎಲ್ಲ ಗೊತ್ತಾಗ್ತದೆ, ಬಟ್ ಕೆಲವರದೆಲ್ಲ ಫೇಸ್ ಗೊತ್ತಾಗೋದಿಲ್ಲ. ಹರಿಪ್ರಿಯದು ನನಗೆ ನೋಡಿದ ತಕ್ಷಣ ಗೊತ್ತಾಯಿತು. ಮತ್ತು ಇನ್ನೊಂದು ಸೈಡ್ ಫೀಲ್ ಆಯ್ತು ಏನಂದರೆ, ಹಾಂ ಇವರು ಬರ್ತಾರಾ ಅಂತ ಆಯಿತು. ಯಾಕಂದರೆ ನಾವು ಒಂದೊಂದು ಜನರನ್ನು ಥಿಂಕ್ ಮಾಡಿರ್ತೇವಲ್ಲ, ಇವರು ಬರ್ಬೋದು, ಇವರು ಬರ್ತಾರೆ, ಇವರು ಬರೋದಿಲ್ಲ, ಹಾಗೆ ಥಿಂಕ್ ಮಾಡ್ತಿರ್ತೇವಲ್ಲ. ಸೊ ನಂಗೆ ಇವರದ್ದು ನೋಡುವಾಗ ನನಗೆ ಶಾಕ್ ಆಯಿತು, ಹಾಂ ಇವರು ಬರ್ತಾರಾ ಅಂತ ಆಯಿತು. ನೋಡುವಾಗ ಅವರು ಬರ್ತಾರೆ. ಸೊ ನೋಡುವ ಹೇಗಿರ್ತದೆ ಅಂತ ಗೈಸ್. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ನನಗೆ ಸಹ ಗೊತ್ತುಂಟು ನೀವು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀರಿ ಅಂತ. ಹಾಗಾದರೆ ತಡ ಯಾಕೆ, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.